ನಾನು ಎನ್ನುವುದು ಅಹಂಕಾರ, ನನ್ನಿಂದಲೇ ಎನ್ನುವುದು ದುರಂಕಾರ. ಈ ನಾನು ಮತ್ತು ನನ್ನಿಂದಲೇ ಅಂತಕ್ಕಂಥ ಎರಡು ವಾಕ್ಯಗಳನ್ನ ಬಿಟ್ರೆ ನಾವೆಲ್ಲ ಪರಿಶುದ್ಧವಾದ ಮಾನವರಾಗಿ ಬಾಳಬಹುದು ಅಂತೇಳಿ ನಮ್ಮೆಲ್ಲರ ಅನಿಸಿಕೆ. ಈ ಜಗತ್ತಿನಲ್ಲಿ ಯಾರು ದೊಡ್ಡವರು, ಯಾರು ಶ್ರೇಷ್ಠರು ಅಂತ ನಾವು ಹುಡುಕಿ ನೋಡಿದಾಗ ಯಾರೂ ದೊಡ್ಡವರಲ್ಲ, ಯಾರೂ ಶ್ರೇಷ್ಠರಲ್ಲ, ಒಬ್ಬರೇ ಶ್ರೇಷ್ಠವಾದವರು. ಯಾರವರು? ಅವರೇ ನಮ್ಮ ಹೆತ್ತ ತಾಯಿ ತಂದೆಯರು ಮಾತ್ರ ಶ್ರೇಷ್ಠ. ಅವರ ಪಾದವೇ ಶ್ರೇಷ್ಠ, ಅವರ ಅನುಗ್ರಹವೇ ಶ್ರೇಷ್ಠ. ಈ ಜಗತ್ತಿನಲ್ಲಿ ನಾವೆಲ್ಲ ಮನುಷ್ಯರಾಗಿ ಬದುಕುವುದನ್ನು ಅಭ್ಯಾಸ ಮಾಡಿಕೊಳ್ಬೇಕಾಗಿದೆ. ಸಾಕು ಮೇಲು ಕೀಳು, ಬಡವ ಬಲ್ಲಿದ, ಆ ಜಾತಿ ಈ ಜಾತಿ, ಧರ್ಮ ಎಲ್ಲವನ್ನ ತೊರೆದು ಮನುಷ್ಯ ಕೊನೆಗೆ ಮಾನವನಾದರೆ ಮಾತ್ರ ಜೀವನ ಸಾರ್ಥಕವಾಗ್ತದೆ ಅಂತೇಳಿ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಹೇಳ್ತಾರೆ. ಎಲ್ಲ ಮನುಷ್ಯರು ಹುಟ್ಟುವಾಗ ವಿಶ್ವ ಮಾನವರಾಗಿ ಹುಟ್ಟುತ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗಿ ಬಿಡ್ತಾರೆ ಅಂತೇಳಿ. ಇವತ್ತು ಸಾವು ನೋವುಗಳು, ಪ್ರಕೃತಿಯ ವಿಕೋಪ ನಾವೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ನಾವು ಮನುಷ್ಯತ್ವವನ್ನ ಮರಿತಾ ಇದ್ದೀವೇನೋ ಎಂಬಂತ ಭಾವನೆ ಬರ್ತಾ ಇದೆ. ಅದಾಗಬಾರ್ದು. ಪ್ರತಿಯೊಬ್ಬ ಮಾನವನು ಜೀವಪರವಾದ ಕೆಲಸವನ್ನ ಮಾಡಿದ್ರೆ, ಮನುಷ್ಯ ಪರವಾದ ಕೆಲಸವನ್ನ ಮಾಡಿದ್ರೆ, ಏನು ಮನುಷ್ಯ ಪರವಾದ ಕೆಲಸ? ಕಷ್ಟದಲ್ಲಿರೋರಿಗೆ ಯಾವ ಜಾತಿ ಆಗಿರ್ಲಿ, ಯಾವ ಧರ್ಮದವರೇ ಆಗಿರ್ಲಿ, ಒಂದಷ್ಟು ಪ್ರೀತಿಯನ್ನ ಕೊಡದೆ ಮನುಷ್ಯರಾದವರ ನಮ್ಮ ಕರ್ತವ್ಯ. ಇಲ್ಲಿ ದ್ವೇಷಕ್ಕೆ ಅವಕಾಶವಿಲ್ಲ, ಅಹಂಕಾರಕ್ಕೆ ಅವಕಾಶವಿಲ್ಲ. ಇಲ್ಲಿ ಯಾರು ದೊಡ್ಡವರಲ್ಲ, ತಂದೆ ತಾಯಿಗಳ ಆಶೀರ್ವಾದವೇ ಬಹುದೊಡ್ಡದು. ಅದಕ್ಕಾಗಿ ದೊಡ್ಡವರು ಹೇಳ್ತಾರೆ, ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ. ಆ ಆ ಆ.
ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ, ದರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಜಗವನ್ನೇ ಗೆದ್ದವರ್ಯಾರೋ, ದರೆಯನ್ನೇ ಗೆದ್ದವರ್ಯಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ, ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ, ಜಗದೊಳಗೆ ದೊಡ್ಡವರ್ಯಾರೋ, ದರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ. ತಾನ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ, ಗೆಲ್ಲಲಿಲ್ಲ ಮನದ ನೋವ. ಏ ಗೆಲ್ಲಲಿಲ್ಲ ಮನದ ನೋವ, ತಡೆಯಲಿಲ್ಲ ಜಗದ ಕಾವ. ಗೆಲುವು ಯಾರದೋ ಶಿವನೇ, ಸೋಲು ಯಾರದೋ ಹರನೇ. ಹುಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಗೆಲುವು ಯಾರದೋ, ಹುಟ್ಟೊಳಗೆ ಸಾವೊಳಗೆ ಬದುಕೊಳಗೆ ಗೆಲುವು ಯಾರದೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ.
ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲಿಲ್ಲ ಕಡಲ ದಾಟಿ, ಮೀಸೆ ತಿರುಗಿ ಕುಳಿತವರೆಲ್ಲ. ಮೀಸೆ ತಿರುಗಿ ಕುಳಿತವರಿಲ್ಲ, ಉಳಿಯಲಿಲ್ಲ ನೂರು ದಾಟಿ, ಸಾಧು ಸಂತ ಪಂಡಿತರೆಲ್ಲ ತಡೆಯಲಿಲ್ಲ ಮನ್ವಂತರವ. ಜನರೊಳಗೆ ದರೆಯೊಳಗೆ ಜಗದೊಳಗೆ ದೊಡ್ಡವರು ಯಾರು ಶಿವನೇ? ಜನರೊಳಗೆ ದರೆಯೊಳಗೆ ಜಗದೊಳಗೆ ದೊಡ್ಡವರು ಯಾರು ಶಿವನೇ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ, ಜಗವನ್ನೇ ಗೆದ್ದವರ್ಯಾರೋ. ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ? ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ, ದರೆಯನ್ನೇ ಗೆದ್ದವರ್ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ದರೆಯನ್ನೇ ಗೆದ್ದವರ್ಯಾರೋ, ಜಗವನ್ನೇ ಗೆದ್ದವರ್ಯಾರೋ. ಜಗತ್ತಿನಲ್ಲಿ ಇವತ್ತಿನವರೆಗೂ ಎಷ್ಟು ಜನ ಹುಟ್ಟಿದ್ದಾರೆ, ಎಷ್ಟು ಜನ ಸತ್ತಿದ್ದಾರೆ ಅಂತ ಯಾರಿಗೂ ಲೆಕ್ಕ ಇಲ್ಲ. ಭಗವಂತನಿಗೆ ಮಾತ್ರ ಲೆಕ್ಕ ಇದೆ. ಯಾರು ಎಷ್ಟು ಜನ ನರಮಾನವರು ಈ ಭೂಲೋಕಕ್ಕೆ ಬಂದು ಹೋಗಿದ್ದಾರೆ, ಎಷ್ಟು ನರಮಾನವರು ಈ ಭೂಲೋಕದಿಂದ ಹೊರಗಡೆ ಹೋಗಿದ್ದಾರೆ ಅನ್ನುವುದು ಆ ಪರಮಾತ್ಮನಿಗೊಬ್ಬನಿಗೆ ಬಿಟ್ಟದ್ದು. ಅದಕ್ಕೆ ನಾವೆಲ್ಲ ಹುಲುಮಾನವರು ಬಂದಿದ್ದೀವಿ. ಭಗವಂತ ಏನು ಕೆಲಸ ಹೇಳಿ ಕಳಿಸಿದ್ದಾನೋ ಅದನ್ನ ಪ್ರೀತಿಯಿಂದ ಮಾಡಿ ಮನುಷ್ಯರಾಗೇ ಹೋಗಬೇಕೇ ವಿನಃ ಅಹಂಕಾರಿಗಳಾಗಿ ಹೋಗಬಾರದು. ದುಡ್ಡು ಜಾಸ್ತಿ ಇದೆ, ಹಣ ಜಾಸ್ತಿ ಇದೆ, ಅಧಿಕಾರದ ಮದ ಇದೆ, ಎಲ್ಲವನ್ನ ಬಿಟ್ಟು ನಾವು ಆ ಭಗವಂತನೆಡೆಗೆ ಹೋಗಬೇಕು.
ಯಾರೋ ಒಬ್ಬ ಪುಣ್ಯಾತ್ಮರು ಬರೆದಿದ್ರು ದೇವಸ್ಥಾನದ ಆವರಣದಲ್ಲಿ, ಕೇಳಿಸ್ಕೊಳ್ಳಿ, ನಿಮ್ಮ ಪಾದರಕ್ಷೆಯನ್ನು ಮಾತ್ರ ಹೊರಗಡೆ ಬಿಡಬೇಡಿ, ನಿಮ್ಮ ಅಹಂಕಾರವನ್ನು ದೇವಸ್ಥಾನದ ಹೊರಗಡೆ ಬಿಡಿ, ನಿಮ್ಮ ಅಹಂಭಾವವನ್ನು ದೇವಸ್ಥಾನದ ಹೊರಗಡೆ ಬಿಡಿ, ನಿಮ್ಮ ಕೀರ್ತಿ, ನಿಮ್ಮ ವಿದ್ಯೆ ಎಲ್ಲವನ್ನು ಹೊರಗಡೆ ಬಿಟ್ಟು ವಿನಯದಿಂದ ದೇವರ ಮುಂದೆ ತಲೆಬಾಗಿ ನಿಲ್ಲಿ. ಆಗ ದೇವರು ನಮಗೊಳ್ಳೆಯದನ್ನು ಮಾಡ್ತಾನೆ. ಹಣದ ದರ್ಪದಿಂದ ಹಿರಿಯರಿಗೆ ತಲೆಬಾಗದೆ, ದೇವರಿಗೆ ಶರಣಾಗದೆ, ಎತ್ತ ತಾಯಿ ತಂದೆಗಳ ಪಾದಕ್ಕೆ ನಾವು ಶಿರಬಾಗದೆ ಹೋದ್ರೆ ಮನುಷ್ಯ ಬದುಕಿದ್ದೂ ಸತ್ತ ಹಾಗೆ. ಅದಕ್ಕೆ ಬದುಕಿದ್ದಾಗ್ಲೇ ನಿಜವಾಗ್ಲೂ ನಾವು ಬದುಕಿ ಈ ಸಮಾಜ, ಈ ಜೀವನ ಏನು ಅಂತ ನಾವು ಜನಗಳಿಗೆ ತೋರಿಸಿ ಮಾದರಿ ಆಗೋಣ. ಅದೇ ಜೀವನದ ಒಂದು ಕೈವಲ್ಯ. ಅದಕ್ಕೆ ದೊಡ್ಡ ಸಾಧು ಶರಣರು ಸಂತರು ಎಲ್ಲರೂ ಹೇಳ್ತಾರೆ ಏನಂತ, ಎತ್ತ ತಾಯಿ ತಂದೆಗಳ ಸೇವೆಯನ್ನು ಮಾಡಿದ್ರೆ ನಿನಗೆ ಬದುಕು ಬಂಗಾರವಾಗ್ತದೆ, ನಿನ್ನಂತ ಪುಣ್ಯವಂತ ಶ್ರೀಮಂತ ಈ ಜಗತ್ತಿನಲ್ಲಿ ಯಾರು ಇಲ್ಲಪ್ಪ. ತಾಯಿ ತಂದೆಯನ್ನ ದೂರ ಮಾಡಿ ಅಪ್ಪ ಅವನ ಮೇಲೆ ದ್ವೇಷ ಸಾಧಿಸಿದ್ರೆ ಬರುವಂತ ಪ್ರಯೋಜನವಾದರೂ ಏನು? ಅಮ್ಮ ಮುಸುರೆ ತಿಕ್ಕಿ ಕೂಲಿ ಕೆಲಸ ಮಾಡಿ ತಾಯಿ ಆ ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸ್ತಾಳೆ. ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಅವಳ ಕಷ್ಟ ಯಾರಿಗೂ ಅರ್ಥ ಆಗಲ್ಲ. ನಮ್ಮವ್ವ ಸತ್ತೋದ್ರು ಸಾಕಲ್ಲ ಅಂತ ಅನ್ನುವಂಥ ಮಕ್ಕಳು ಈ ಕೆಟ್ಟ ಪರಿಸ್ಥಿತಿಲಿದ್ದಾರೆ. ತಂದೆ ತಾಯಿಗಳನ್ನ ಬೀದಿಗೆ ತಳ್ತಾ ಇದ್ದಾರೆ. ನೆಮ್ಮದಿಯಾಗಂತೂ ತನ್ನ ಆಗ್ತಾ ಇಲ್ಲ. ಯಾರೊಬ್ಬರು ನೋಡು ಬರೀ ಅಹಂಕಾರದ ಪರಮಾವಧಿಯಲ್ಲೇ ಬದುಕ್ತಾ ಇದ್ದಾರೆ. ಅದಾಗಬಾರದು. ಮನುಷ್ಯ ಮನುಷ್ಯರಾಗಿ ನಾವೆಲ್ಲ ಪ್ರೀತಿಯಿಂದ ಬಾಳಬೇಕು, ಸಂತೋಷವಾಗಿರಬೇಕು. ಜಗತ್ತಿನ ಹೇಳದ್ನಲ್ಲ, ಈಗ ಜಗತ್ತಿನಲ್ಲಿ ದೊಡ್ಡವರು ಯಾರು ಇಲ್ಲ, ಇಲ್ಲಿ ಸಣ್ಣವರು ಇಲ್ಲ. ಅವರವರ ಏನು ಗೌರವ ಇದೆಯೋ ಅವರ ಅಳತೆಗೆ ಮಾತ್ರ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ನಾವೆಲ್ಲ ಪ್ರೀತಿಯಿಂದ ಬದುಕೋಣ. ಧರ್ಮ ಧರ್ಮಗಳ ಮಧ್ಯೆ ದ್ವೇಷವನ್ನ ನಾವ್ ಯಾವತ್ತೂ ಮಾಡೋದು ಬೇಡ. ಮನುಷ್ಯರಾಗಿ ಬದುಕಿದ್ರೆ ಸಾಕು, ಆ ಭಗವಂತ ಎಲ್ಲರಿಗೂ ಆಶೀರ್ವಾದವನ್ನ ಮಾಡ್ತಾನೆ ಅನ್ನೋದು ನನ್ನ ಅನಿಸಿಕೆ.